ಹರಿ ಓಂ. ವಿಷ್ಣು ಸೂಕ್ತದ ವಿವರವನ್ನು ನೀಡುತ್ತಾ ಅನೇಕ ಸಂಗತಿಗಳನ್ನ ಅತ್ಯಂತ ಸುಂದರವಾಗಿ ನಿರೂಪಣೆ ಮಾಡ್ತಾ ಬಂದರು. ಚತುರ್ಮುಖನೇ ಆಡಿದ ಮಾತು ಸೃಷ್ಟಿಯ ಆರಂಭದ ವಿಷಯದಲ್ಲಿ ಭಗವಂತನ ಹತ್ರ ಅನೇಕ ಸಂಗತಿಗಳನ್ನ ಹೇಳುವಾಗ ದೇವತೆಗಳನ್ನೆಲ್ಲ ಮುಂದಿಟ್ಟುಕೊಂಡು ಚತುರ್ಮುಖ ಭಗವಂತನನ್ನ ಪ್ರಾರ್ಥಿಸಿದ ಸಂದರ್ಭವನ್ನ ನಾವು ನೋಡುತ್ತಾ ಇರುವುದು. 54 ಶ್ಲೋಕಗಳನ್ನು ನಾವು ನೋಡಿದ್ದೀವಿ. ಈ 55ನೆಯ ಪದ್ಯ, ಇತ್ತಿದುರಿತಮಾಕರ್ಣ್ಯ ಬ್ರಹ್ಮಣ ಸ್ತ್ರಿದಶಾಸ್ತತ ಪ್ರಣಮ್ಯೋಚು ಪ್ರಸೀದಾದ್ಯ ರಚನೋ ದೃಷ್ಟಿಗೋಚರಂ. ತುಂಬಾ ಚಂದದ, ಹಿಂದೆ ನಾನು ಈ ಮಾತನ್ನ ಹೇಳಿದ್ದೆ, ತುಂಬಾ ಚಂದದ ಪ್ರಾರ್ಥನೆ ಇದು ಅಂತ. ಎಲ್ಲ ವಸ್ತುಗಳಿಗೆ ಒಡೆಯನಾಗಿ, ಎಲ್ಲ ಭೂತಗಳ ಅಂತರ್ಯಾಮಿಯಾಗಿ, ಎಲ್ಲದರಲ್ಲೂ ತುಂಬಿರುವ, ಎಲ್ಲದಕ್ಕೂ ಆಶ್ರಯ ನೀಡಿದ ಚ್ಯುತಿ ಇಲ್ಲದ ಓ ಭಗವಂತನೇ, ಭಕ್ತರಾದ ನಮ್ಮಲ್ಲಿ ಓ ನಾರಾಯಣನೇ ನೀನು ತುಂಬಿ ಹರಿಯಬೇಕು, ನಮ್ಮ ಕಣ್ಣಿಗೆ ಕಾಣಬೇಕು ಅಂತ ಕೇಳಿಕೊಂಡ ಮಾತನ್ನು ನಾವು ನೋಡಿದ್ವಿ. ಹೀಗೆ ಹೇಳ್ತಾ ಭಗವಂತನ ಬಗೆಗೆ ಚತುರ್ಮುಖ ಆಡಿದ ಒಳ್ಳೆಯ ಮಾತುಗಳನ್ನ ತಾವು ಕೂಡ ಆಲಿಸಿ ದೇವತೆಗಳೆಲ್ಲ ಸೇರಿ ಭಗವಂತನನ್ನ ಮತ್ತೆ ಸ್ತೋತ್ರ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಪ್ರಣಮ್ಯ ಊಚುಹು, ಪ್ರಣಮಿಸಿ ಸ್ತೋತ್ರ ಮಾಡಿದ್ರು. ಹೇ ಭಗವನ್ ಪ್ರಸೀದ, ನಮ್ಮ ವಿಷಯದಲ್ಲಿ ಪ್ರಸನ್ನನಾಗು. ನೋ ದೃಷ್ಟಿಗೋಚರಂ ರಚ, ನಮಗೆ ದೃಷ್ಟಿಗೋಚರನಾಗು ಅಂತ ಕೇಳಿಕೊಳ್ತಾ ಇದ್ದಾರೆ. ಎನ್ನಾಯಂ ಭಗವಾನ್ ಬ್ರಹ್ಮ ಜಾನಾತಿ ಪರಮಂ ಪದಂ ತನ್ನತಾಸ್ಮ ಜಗದ್ಧಾಮ ತಪಜ ಸರ್ವಗತಾತ್ಯುತ. ಓ ಭಗವಂತ, ನಿನ್ನನ್ನು ನಮಗೆ ತೋರಕೊಡು. ಬ್ರಹ್ಮದೇವ ಕೂಡ ಯಾವ ಪರಮ ಪದವನ್ನ ಅಂದ್ರೆ ನಿನ್ನನ್ನ ತಿಳಿಯಲಿಕ್ಕೆ ಸಾಧ್ಯವಿಲ್ವೋ ಅಂತಹ ಜಗತ್ತಿಗೆ ಆಶ್ರಯನಾದ ನಿನಗೆ ನಮ್ಮ ಅನಂತ ನಮನಗಳು. ಚತುರ್ಮುಖ ನಿನ್ನನ್ನ ಸಮಗ್ರವಾಗಿ ತಿಳಿದಿಲ್ಲ, ನಿನ್ನನ್ನ ಸರ್ವಥಾ ಆ ಸ್ಥಾನದ ಅಧಿಕಾರವನ್ನ ಸೃಷ್ಟಿ ಮಾಡುವ ನೆಪದಲ್ಲಿ ತನ್ನೊಳಗೆ ತಂದುಕೊಳ್ಳಲು ಸಾಧ್ಯವಿಲ್ಲ. ಅದು ಅವನಿಗೆ ಮುಟ್ಲಿಕ್ಕಾಗದ ಸ್ಥಾನ ಅದು. ಆ ಸ್ಥಾನಕ್ಕೆ ಅವನು ತಲೆಬಾಗ್ತಾನೆ ಹೊರತು ನನ್ನಿಂದಲೇ ಇದೆಲ್ಲ ಆಯ್ತು ಅನ್ನುವ ಹಮ್ಮಿನಿಂದ ಅದರ ಮೇಲೆ ಸವಾರಿ ಮಾಡ್ಲಿಕ್ಕೆ ಎಂದೂ ಪ್ರಯತ್ನಿಸುವುದಿಲ್ಲ. ಇದು ಅವನೇ ಹೇಳಿಕೊಂಡ ಮಾತು. ನಮಗೆಲ್ಲ ಚತುರ್ಮುಖ ಅನ್ನೋದು ಒಂದು ಮೈಲ್ ಸ್ಟೋನ್, ಅದು ಮೈಲಿಗಲ್ಲದು, ಎತ್ತರದ ಪ್ಲೇಸು. ಅಂಥ ಪ್ಲೇಸ್ನಲ್ಲಿ ಇರುವವನು ಕೂಡ ನಾವು ನಮ್ಮ ಜೀವನದಲ್ಲಿ ಚತುರ್ಮುಖನನ್ನ ಹತ್ತಿರದಲ್ಲಿ ಕಂಡು ಅವನ ಜೊತೆಗೆ ಇಷ್ಟು ಆನಂದವಾಗಿ ಕಾಲ ಕಳೀತೇವೆ ಅನ್ನೋದೇ ನಮ್ಮ ಕಲ್ಪನೆಗೆ ಒದಗದ ಸಂಗತಿ. ಅಂಥ ವ್ಯಕ್ತಿಯ ಕೂಡ ನಿನ್ನ ಬಗೆಗೆ ಇಷ್ಟು ಭಾವವನ್ನು ಹೊಂದಿದ್ದಾನೆ, ಇಷ್ಟು ಭಾವವನ್ನು ನಮ್ಮಲ್ಲಿ ತುಂಬಿದ್ದಾನೆ. ಅಂಥ ಸ್ಥಾನಕ್ಕೆ ಅಂಥ ಸ್ಥಾನದಲ್ಲಿ ತುಂಬಿಕೊಂಡು ಜಗತ್ತನ್ನು ನಿರ್ವಹಿಸುವ ಓ ಜಗದಾಧಾರನೇ, ನಿನಗೆ ನಮ್ಮೆಲ್ಲರ ಅನಂತ ನಮನಗಳು ಅಂತ ದೇವತೆಗಳು ಸ್ತೋತ್ರ ಮಾಡ್ತಾ ಇದ್ದರು. ಇತ್ಯುಕ್ತೆ ವಚನೇ ತೇಷಾಂ ದೇವಾನಾಂ ಬ್ರಹ್ಮಣಸ್ತಥಾ ಊಚುರ್ದೇವರ್ಷಯ ಸರ್ವೇ ಬೃಹಸ್ಪತಿ ಪುರೋಗಮಾಃ. ಬೃಹಸ್ಪತಿ ಮೊದಲಾದ ದೇವರ್ಷಿಗಳೆಲ್ಲ ಈ ದೇವತೆಗಳ ಈ ಪ್ರಾರ್ಥನೆಯ ಜೊತೆಗೆ ದನಿಗೂಡಿಸ್ತಾ ತಾವು ಕೂಡ ಸ್ತೋತ್ರವನ್ನ ಮುಂದುವರೆಸಿದರು. ಈ ಮಾತು ಕೇಳಲಾಗಿ ಇತ್ಯುಕ್ತೆ ವಚನೇ ತೇಷಾಂ ದೇವಾನಾಂ ಬ್ರಹ್ಮಣಃ, ಚತುರ್ಮುಖನ ಮತ್ತು ದೇವತೆಗಳ ಈ ಸ್ತೋತ್ರವನ್ನ ಕೇಳಿ ದೇವಋಷಿಗಳಾದಂತಹ ಬೃಹಸ್ಪತಿ ಪುರೋಗಮ, ಬೃಹಸ್ಪತಿಯನ್ನೇ ಮುಂದಿರಿಸಿಕೊಂಡ ಅನೇಕ ಹಿರಿಯರು ಎಲ್ಲರೂ ಊಚುಹು ದೇವನನ್ನ ಕುರಿತು ಪ್ರಾರ್ಥಿಸಿದರು. ಆದ್ಯೋ ಯಜ್ಞ ಪುಮಾನ್ ನಿಜ್ಯೋ ಯಃ ಪೂರ್ವೇಶಾಂಚ ಪೂರ್ವಜ ತಮ್ನತಾಸ್ಮ ಜಗತ್ ಸ್ರಷ್ಟಃ ಸ್ರಷ್ಟಾರಮ ವಿಶೇಷಣಂ. ಎಲ್ಲದಕ್ಕೂ ಮೊದಲಿರುವವನೇ, ಪೂಜ್ಯನಾದ ಯಜ್ಞ ಪುರುಷನೇ, ಎಲ್ಲರಿಂದಲೂ ಇಜ್ಜರಾದವನೇ, ಇಜ್ಜ ಅಂದ್ರೆ ಗೌರವಕ್ಕೆ ಪಾತ್ರನಾದವನು, ಜಗತ್ತಿಗೆ ಒಡೆಯನೇ, ಎಲ್ಲ ಪೂರ್ವಜರಿಗೂ ಪೂರ್ವಜನಾದವನೇ, ನಿನಗೆ ವಂದನೆ. ನತಾಸ್ಮಃ ಜಗತ್ಸ್ರಷ್ಟಃ, ಇಡೀ ಜಗತ್ತಿಗೆ ಸೃಷ್ಟೃವಾದ ಓ ನಾರಾಯಣನೇ, ಸ್ರಷ್ಟಾರಂ ಅವಿಶೇಷಣಂ ನತಾಸ್ಮಃ, ಯಾವ ವಿಶೇಷಣದಿಂದಲೂ ಕೂಡ ಪರಿಪೂರ್ಣವಾಗಿ ಪರಿಚಯಿಸಲಿಕ್ಕೆ ಸಾಧ್ಯವಾಗದ ಇಡೀ ಜಗತ್ತಿನ ಎಲ್ಲ ವಸ್ತುಗಳ ಅಸ್ತಿತ್ವಕ್ಕೆ ಕಾರಣನಾದ ಓ ಭಗವಂತನೇ, ನಿಮಗೆ ನಮ್ಮ ನಮನ.
ನಿನ್ನನ್ನು ಸ್ತೋತ್ರ ಮಾಡಿ ನಾವು ಹೇಗೆ ಮಾತು ಮುಗಿಸುದು? ಹೇಳ್ತಾರೆ, ಭಗವನ್ ಭೂತ ಭವ್ಯೇಶ ಯಜ್ಞಮೂರ್ತಿ ಧರಾವ್ಯಯ ಪ್ರಸೀದ ಪ್ರಣತಾನಾಂ ಸ್ವಂ ತ್ವಂ ಸರ್ವೇಷಾಂ ದೇಹಿ ದರ್ಶನಂ. ಭೂತ ಭವ್ಯೇಶ, ಭೂತಕ್ಕೂ ಭವ್ಯಕ್ಕೂ ನೀನು ಈಶ. ಭೂತ ಅಂದ್ರೆ ಆಗಿ ಹೋದದ್ದು, ಭವ್ಯ ಅಂದ್ರೆ ಆಗ್ಲಿಕ್ಕಿರುವಂಥದ್ದು. ಈ ಎರಡಕ್ಕೂ ಒಡೆಯ ನೀನು ಹೇ ಭಗವನ್, ಷಡ್ಗುಣೈಶ್ವರ್ಯ ಸಂಪನ್ನನಾದವೋ ಭಗವಂತನೇ. ಯಜ್ಞಮೂರ್ತಿ ಧರಾವ್ಯಯ, ಯಜ್ಞವನ್ನೇ ನಿನ್ನ ಪ್ರತೀಕವನ್ನಾಗಿಸಿಕೊಂಡು ಜಗತ್ತಿಗೆ ಫಲವನ್ನು ಕೊಡುವವನು ನೀನು. ಯಜ್ಞಮೂರ್ತಿ ಧರ, ಯಜ್ಞದ ಮೂರ್ತಿಯಾದ ಅಗ್ನಿಯನ್ನೇ ಹೊತ್ತವನು, ಅಗ್ನಿಯಲ್ಲಿ ನಿಂತವನು, ಅವ್ಯಯ, ಯಾವುದೇ ವಿಕಾರವನ್ನು ಹೊಂದದವನು. ಆ ಅಗ್ನಿಗೆ ಗಾಳಿ ಬಂದ್ರೆ ಅದು ಹೊರಟೋಗ್ಬಿಡುತ್ತೆ, ಅಥವಾ ಇಂಧನ ಖಾಲಿ ಆಯಿತು ಅಂದ್ರೆ ಅದು ನಿಂತು ಹೋಗುತ್ತೆ. ಆದ್ರೆ ಭಗವಂತನ ದೊಡ್ಡತನ ಈ ಯಾವುದೇ ಹೊರಗಿನ ಇಂಧನವಾಗಲಿ, ಗಾಳಿಯ ಬೀಸುವಿಕೆಯಾಗಲಿ ಬೇಕಿಲ್ಲದೆ ಅವ್ಯಯನಾಗಿ ವಿಕಾರ ಹೊಂದದೆ ವಿಸ್ತಾರವಾದ ಜಗತ್ತನ್ನ ತುಂಬಿಕೊಂಡಿದ್ದಾನೆ. ಅಂತಹ ಓ ಭಗವಂತನೇ, ಪ್ರಣತಾನಾಂ ಪ್ರಸೀದತ್ವಂ, ಯಾರು ನಿನಗೆ ತಲೆಬಾಗುತ್ತಾರೋ ಅವರ ವಿಷಯದಲ್ಲಿ ಪ್ರಸನ್ನನಾಗು. ಸರ್ವೇಷಾಂ ದೇಹಿ ದರ್ಶನಂ, ಎಲ್ಲರಿಗೂ ದರ್ಶನವನ್ನ ಕೊಡು, ಎಲ್ಲರಿಗೂ ಅವಕಾಶವನ್ನ ಕೊಡು. ನೋಡುವುದಕ್ಕೆ ಎಲ್ಲರೂ ಕಾತರರಾದವರು ಅಂತ ಇದ್ದಾರಲ್ವಾ, ಅವರ ಹೃದಯದಲ್ಲಿ ನಿನ್ನನ್ನ ನೀನು ತೋರಕೊಡು. ಏಷ ಬ್ರಹ್ಮ ತಥೈವಾಯಂ ತದನೇಶಸ್ತ್ರಿಲೋಚನ ಸರ್ವಾದಿತ್ಯೈಹಿ ಸಮಂ ಪೂಷಾ ಪಾವಕೋಯಂ ಸಹಾಗ್ನಿಭಿಹಿ. ಮತ್ತೆ ಸ್ತುತಿ ಮಾಡ್ತಾ ಹೇಳ್ತಾನೆ ಪರಾಶರ, ಇವನು ಪ್ರಜಾಪತಿಯಾದವನು ದೇವತೆಗಳ ಜೊತೆಗಿದ್ದು, ಏಷ ಬ್ರಹ್ಮ ತಥೈವ ಅಯಂ, ಈ ಬ್ರಹ್ಮದೇವ, ಈ ಸಧನೇಶ ಅಂದ್ರೆ ಕುಬೇರನಿಂದ ಸಹಿತನಾದ ರುದ್ರದೇವ, ಸಧನೇಶ ತ್ರಿಲೋಚನ, ತ್ರಿಲೋಚನ ಮತ್ತು ರುದ್ರದೇವರು ಇಬ್ರು, ಧನೇಶ ಅಂತಂದ್ರೆ ಕುಬೇರ, ಕುಬೇರ ಮತ್ತು ರುದ್ರ ಇಬ್ರು ಭಾರಿ ಆತ್ಮೀಯರು. ಅವರ ಅಲಕ ಮತ್ತು ಕೈಲಾಸ ಅಕ್ಕಪಕ್ಕದಲ್ಲೇ ಇರುವಂಥದ್ದು, ಒಬ್ರಿಗೊಬ್ರು ಬಹಳ ಸಹಕಾರ ಕೊಡುವಂಥವ್ರು. ಅವರಿಬ್ರು ಕೂಡ ಈ ಚತುರ್ಮುಖ, ಈ ಪಂಚಮುಖ, ಈ ಕುಬೇರ ಜೊತೆಗೆ ಈ 12 ಜನ ಆದಿತ್ಯರು ಅಂತ ಯಾರೆಲ್ಲ ಇದ್ದಾರೋ, ಸೂರ್ಯದೇವನನ್ನೇ ಪ್ರಧಾನವಾಗಿಸಿಕೊಂಡು 12 ಜನ ಆದಿತ್ಯರು ಅಂದ್ರೆ ಅದಿತಿಯ ಮಕ್ಕಳು ಅಂತ ಅಷ್ಟೇ ಅರ್ಥ. ಆದಿತ್ಯರು ಅಂದ್ರೆ ಸೂರ್ಯರು ಅಂತ ಅರ್ಥ ಅಲ್ಲ. ಆದಿತ್ಯ ಅಂದ್ರೆ ಅದಿತಿಯ ಮಕ್ಕಳು, ವಾಮನನೂ ಹೌದು, ಇಂದ್ರನೂ ಹೌದು. ಈ ಸರ್ವಾದಿತ್ಯೈಹಿ ಸಮಂ ಪೂಷ, ಪೂಷ ಅಂದ್ರೆ ಪುಷ್ಟಿ ಕೊಡುವಂತಹ ಸೂರ್ಯದೇವ. ಸೂರ್ಯದೇವ ಉಳಿದ ಎಲ್ಲ ಆದಿತ್ಯರ ಜೊತೆಗೆ, ಎಲ್ಲ ಅಗ್ನಿಗಳ ಜೊತೆಗೆ ಪಾವಕ. ಹಾಗೆಯೇ ಮುಂದೆ ಮತ್ತು ಒಂದಿಷ್ಟು ಹೇಳುತ್ತಾರೆ, ಪಾವಕೋಯಂ ಸಹ ಅಗ್ನಿಭಿಹಿ. ಅಗ್ನಿ ಹೆಸರಿನಿಂದ ಗುರುತಿಸಲ್ಪಡುವವರು ಸುಮಾರು 49 ಜನ ಇದ್ದಾರೆ. ಪ್ರಧಾನವಾದ ಪಾವಕನನ್ನು ಸೇರಿಸಿದ್ರೆ 3 ಜನ ಪಾವಕರು, 3 ಜನ ಅಗ್ನಿಗಳು, ಶುಚಿ, ಪಾವಕ, ಅದ್ಭುತ ಅಂತ. ಅವರಿಗೆ ಒಬ್ಬೊಬ್ಬರಿಗೆ 15 15 ಜನ ಮಕ್ಕಳು, ಒಟ್ಟು 48. ಪ್ರಧಾನ ಅಗ್ನಿ ಪರಮಾತ್ಮ. ಹೀಗೆ ಅಗ್ನಿನಾರಾಯಣನಾಗಿಯೂ ಅಗ್ನಿಯಲ್ಲಿ ವಿಶೇಷ ಸನ್ನಿಧಾನ, ಅದು ಭಗವಂತನ ಮುಖ್ಯ ಅಗ್ನಿಯ ಸ್ವರೂಪದ ಜೊತೆಗೆ ಈ 49 ಜನ ಒಟ್ಟು ಸೇರಿದ್ರೆ ಏನಿದ್ದಾರೋ ಇವರೆಲ್ಲರೂ ಪರಮ ಅಗ್ನಿ ಸ್ವರೂಪನಾದ ನಿನ್ನನ್ನ ಪ್ರಾರ್ಥಿಸ್ತಾ ಇದ್ದಾರೆ. ಅವರೆಲ್ಲರೂ ತಮ್ಮ ಸ್ಥಾನದಲ್ಲಿ ತುಂಬಿಕೊಳ್ಳಿಕ್ಕೆ ಕಾರಣನಾದವನು ನೀನು. ಇನ್ನು ಸಾಧ್ಯರು, ವಿಶ್ವೇ ದೇವತೆಗಳು, ಎಲ್ಲ ದೇವತಾ ಸಮೂಹದ ಜೊತೆಗೆ ದೇವೇಂದ್ರ, ಎಷ್ಟು ಜನ ಇದ್ರು ಎಲ್ಲರೂ ಕೂಡ ಅಶ್ವಿನೋ ವಸವಶ್ಚೇಮೆ ಸರ್ವೇ ವೈತೆ ಮರುದ್ಗಣಾಃ ಸಾಧ್ಯಾಃ ವಿಶ್ವೇ ಮಹಾಭಾಗಾಃ ದೇವೇಂದ್ರಶ್ಚಾಯಮೀಶ್ವರಃ ಪ್ರಣಾಮ ಪ್ರಣತಾಃ ಸರ್ವೇ ದೈತ್ಯ ಸೈನ್ಯೈ ಪರಾಜಿತಾಃ ಶರಣಂ ತ್ವಾಮನುಪ್ರಾಪ್ತಾಃ ಸಮಸ್ತ ದೇವತಾಗಣಾಃ. ವಿಶ್ವೇ ದೇವತೆಗಳು, ಸಾಧ್ಯರು, ಚಾರಣರು, ಮಹಾಭಾಗ್ಯವಂತರಾದಂತಹ ದೇವೇಂದ್ರನನ್ನೇ ಮುಂದಿಟ್ಟುಕೊಂಡಂತಹ ಎಲ್ಲ ದೇವತೆಗಳ ಗಣ ನಿನ್ನಲ್ಲಿ ಪ್ರಣಾಮ ಪ್ರಣತಾಹ, ತಲೆಬಾಗಿ ನಿನಗೆ ಶರಣಾಗಿದೆ. ಆದ್ರೆ ದೈತ್ಯ ಸೈನ್ಯೈ ಪರಾಜಿತಾಹ, ದೈತ್ಯರ ಸೈನ್ಯಕ್ಕೆ ಬಲಿಯಾಗಿದ್ದಾರೆ, ಸೈನ್ಯಕ್ಕೆ ಸೋತು ಹೋಗಿದ್ದಾರೆ. ಆದ್ರಿಂದಾಗಿ ಶರಣಂ ತ್ವಾಂ ಅನುಪ್ರಾಪ್ತಾಹ, ನಾವೆಲ್ಲರೂ ದೊಡ್ಡ ಗುಂಪಿನಲ್ಲಿ ಇಲ್ಲಿ ತನಕ ಬರಲಿಕ್ಕೆ ಕಾರಣವಾದ ಸಂಗತಿ ನಮ್ಮ ಮೇಲೆ ತೀವ್ರತರವಾದ ದಾಳಿಯಾಗಿ ಆ ದಾಳಿಯಲ್ಲಿ ನಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುವ ದುರ್ದಶೆಗೆ ಒಳಗಾಗಿದ್ದೇವೆ. ಸಮಸ್ತಾಹ ದೇವತಾ ಗಣಾಹ, ಸಮಸ್ತ ದೇವತಾ ಗಣವೂ ಕೂಡ ದೈತ್ಯ ಸೈನ್ಯದ ಮುಂದೆ ತಲೆಬಾಗಿದೆ, ಸೋತು ಪರಾಜಿತವಾಗಿ ನಿಂತಿದೆ. ನಿನಗೆ ಶರಣಾಗಿದ್ದೇವೆ, ನೀವೇ ನಮ್ಮನ್ನ ರಕ್ಷಿಸಬೇಕು ಅಂತ ಹೀಗೆ ಕೇಳುತ್ತಾರೆ. ಅದಕ್ಕೆ ಆ ಕಥೆಯನ್ನು ಹೇಳ್ತಾ ಪರಾಶರರು ಭಗವಂತನ ಪ್ರತಿಕ್ರಿಯೆಯನ್ನ ಮುಂದಿನ ಪದ್ಯದಲ್ಲಿ ಹೇಳ್ತಾರೆ. ಏವಂ ಸಂಸ್ತೂಯಮಾನಸ್ತು, ಹೀಗೆ ಸ್ತೋತ್ರ ಮಾಡಲ್ಪಟ್ಟ ಭಗವಾನ್ ಶಂಖಚಕ್ರ ದೃಕ್, ಶಂಖ ಚಕ್ರ ದೃಕ್ ಅಂದ್ರೆ ಹೊತ್ತವ, ಶಂಖ ಮತ್ತು ಚಕ್ರವನ್ನು ಸದಾ ಹೊತ್ತಿರುವ ಚತುರ್ಮುಖ ಪರಮಾತ್ಮನ ಸ್ತೋತ್ರ ಮಾಡಿದ ಬಳಿಕ ಜಗಾಮ ದರ್ಶನಂ ತೇಷಾಂ ಮೈತ್ರೇಯ ಪರಮೇಶ್ವರ. ಪರಮೇಶ್ವರ ಪರಮಾತ್ಮ ತೇಷಾಂ ದರ್ಶನಂ ಜಗಾಮ, ಅವರಿಗೆ ಅತ್ಯಂತ ಭರವಸೆ ತುಂಬುವ ರೀತಿಯಲ್ಲಿ ಕಾಣಿಸಿಕೊಂಡ. ಇಲ್ಲಿ ಪರಮೇಶ್ವರ ಅನ್ನುವ ಶಬ್ದ ಪರಮಾತ್ಮನನ್ನೇ ನೇರವಾಗಿ ಹೇಳುತ್ತಾ ಇರುವುದು. ಯಾಕೆಂದ್ರೆ ಶಂಖಚಕ್ರದೃಕ್ಕಾದ ಪರಮೇಶ್ವರ ಅಂತಂದ್ರೆ ಬೇರೆ ಯಾರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅರ್ಥ ಮಾಡೋರು ಓ ನೋಡಿ ಅದಕ್ಕೆ ಎರಡು ಒಬ್ಬರೇ ಅಂತ ಹೇಳುವುದು ಅಂತ ಶುರು ಮಾಡ್ತಾರೆ. ಅದರ ಸ್ವಾರಸ್ಯ ಏನು ಅಂತ ಗೊತ್ತಿಲ್ಲ. ಪರಮೇಶ್ವರ ಅನ್ನೋದು ಗುಣವಾಚಕವಾದ ಪದ ಹೊರತು ನಮ್ಮ ಕಿವಿಗೆ ಬಿದ್ದ ರೂಢ ಶಬ್ದದ ಅರ್ಥವನ್ನ ಹೇಳಲಿಕ್ಕೆ ಹೊರಟದ್ದಲ್ಲ. ಪರಳೆನಿಸಿದ ಮಾಗೆ ಈಶನಾದವನಾದ್ರಿಂದಾಗಿ ಅವನನ್ನ ಪರಮೇಶ್ವರ ಅಂತ ಕರೆದ್ರು. ತಂದೃಷ್ಟ್ವಾ ತೇ ತದಾ ದೇವ ಶಂಖಚಕ್ರ ಗದಾಧರಂ ಅಪೂರ್ವ ರೂಪ ಸಂಸ್ಥಾನಂ ತೇಜಸಾಂ ರಾಶಿ ಮೂರ್ಜಿತಂ. ಆ ಚತುರ್ಮುಖನನ್ನ, ಆ ಸಹಸ್ರವದನನಾದ ನಾರಾಯಣನನ್ನ ದೇವತೆಗಳು ಶಂಖಚಕ್ರ ಗದಾಧರನನ್ನಾಗಿ ಕಂಡು ಅಪೂರ್ವ ರೂಪ ಸಂಸ್ಥಾನಂ. ಯಾಕಂದ್ರೆ ಅಲ್ಲಿ ರುದ್ರದೇವರಲ್ಲ ಅನ್ನೋದಕ್ಕೆ ರುದ್ರದೇವನು ಜೊತೆಗೆ ಇದ್ದಾನೆ ಅಂತ ಹೇಳಿದ್ದಾರೆ. ಅಲ್ಲಿ ಚತುರ್ಮುಖ, ರುದ್ರದೇವ, ಸೂರ್ಯ, ಅಗ್ನಿ ಪ್ರಧಾನರಾದ ಎಲ್ಲ ದೇವತೆಗಳು ಅಲ್ಲಿ ಬಂದಿದ್ದಾರೆ ಅಂತ. ದರ್ಶನ ಕೊಡ್ಬೇಕಾದವನು ಭಗವಂತ. ಅದರಿಂದಾಗಿ ಅವನ ದರ್ಶನ ಆಯ್ತು ಅಂತ ಹೇಳುವಾಗ ಅಲ್ಲಿ ಮತ್ತೆ ಶಬ್ದ ಯಾವುದೋ ಬೇರೆ ಇದೆ ಅಂತ ಹಿಂದಿನ ಶ್ಲೋಕ ಮರ್ತು ಬೇರೆ ಅರ್ಥ ಮಾಡ್ಲಿಕ್ಕೆ ಹೋಗ್ಬಾರದು. ಇಲ್ಲಿಯ ತನಕ ಯಾರಿಗೂ ಕಾಣದ ಅಪರೂಪದ ರೂಪದಿಂದ ದೇವತೆಗಳ ಮುಂದೆ ತೇಜಸ್ಸಿನ ರಾಶಿ ಎನ್ನುವಂತೆ ಊರ್ಜಿತವಾದ ಸ್ಥಿತಿಯಲ್ಲಿ ತನ್ನನ್ನ ತೋರಗೊಡುತ್ತಾನೆ. ಆ ಅದ್ಭುತವಾದ ರೂಪಶ್ರೀ ದೇವತೆಗಳೆಲ್ಲ ವಿಸ್ಮಯಗೊಂಡು ಕಣ್ಣು ಮುಚ್ಚದೆ ನಿರಂತರ ಅವನನ್ನ ನೋಡ್ತಾ ಇದ್ದಾರೆ. ಪ್ರಣಮ್ಯ ಪ್ರಣತಾ ಸರ್ವೇ ಸಂಕ್ಷೋಭಸ್ತಿಮಿತೆ ಕ್ಷಣ ತುಷ್ಟುವು ಪುಂಡರೀಕಾಕ್ಷಂ ಪಿತಾಮಹ ಪುರೋಗವಾಹ. ಚತುರ್ಮುಖನ ಮುಂದಿಟ್ಟುಕೊಂಡು ಮತ್ತೆ ದೇವತೆಗಳ ಭಗವಂತನ ದರ್ಶನ ಆದಾಗ ದೇವತೆಗಳ ಮಾತು ತಡೀಲಿಲ್ಲ. ಅವನನ್ನ ಹಾಡಿ ಹೊಗಳುವ ಬಯಕೆಯಿಂದ ನಿರಂತರವಾಗಿ ಅವನನ್ನ ಸ್ತುತಿಸತೊಡಗಿದರು. ಸ್ತುತಿ ಏನಿದೆ ಅನ್ನೋದನ್ನ ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯಿನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಕೃಷ್ಣಾರ್ಪಣಮಸ್ತು.